ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ರಾಯಚೂರು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಇರುವಂತಹ ರಾಜಕಾಲುವೆ ಸ್ಥಳದಲ್ಲಿ ಉದ್ಯಾನವನ ನಿರ್ಮಾಣ ಮಾಡಲಾಗುತ್ತಿದ್ದು, ಇಲ್ಲಿ ದೊಡ್ಡದಾದ ಒಂದು ರಾಜಕಾಲುವೆಯನ್ನು ಒತ್ತುವರಿ ಮಾಡುವ ಮುಖಾಂತರ ಇಲ್ಲಿ ವೃತ್ತದಲ್ಲಿ ಒಂದು ಉದ್ಯಾನವನ ನಿರ್ಮಾಣ ಮಾಡಿ ಇಲ್ಲಿ ಸಾರ್ವಜನಿಕರ ಅನುಕೂಲವಾಗುವಂತೆ ಮಾಡಲು ಮಹಾನಗರ ಪಾಲಿಕೆ ಮತ್ತು ಪ್ರಾಚ್ಯ ವಸ್ತು ಇಲಾಖೆ ಕ್ರಮ ಕೈಗೊಂಡು ಇದೀಗ ಒಂದು ಉದ್ಯಾನವನದ ಕಾಮಗಾರಿ ಆರಂಭಿಸಿದೆ.
ಸಮಾಜಕ್ಕೆ ಅರ್ಪಣೆ ಮಾಡಿದ್ದಾರೆ. ಅಷ್ಟಲ್ಲದೆ
ಕನ್ನಡ ಸಾಹಿತ್ಯ ಮನುಷ್ಯನ ಭಾವಗಳನ್ನು ಪರಿಪಕ್ವಗೊಳಿಸುವ ಔಷಧಿ ಇದ್ದಂತೆ. ಸಾಹಿತ್ಯ ತನ್ನ ತಕ್ಕೆಯಲ್ಲಿ ಅಳವಡಿಸಿಕೊಳ್ಳದ ವಿಷಯಗಳೇ ಇಲ್ಲ. ನಗರದ ಕನ್ನಡ ಭವನದಲ್ಲಿ ಸಿದ್ದೇಶ್ವರ ಸಾಹಿತಿ ವೇದಿಕೆಯಿಂದ ಹಮ್ಮಿಕೊಂಡಿದ್ದ ಗಿರಿಜಾ ಮಾಲಿಪಾಟೀಲ್ ಅವರ ಮತಿದರ್ಪಣ ವಿಮರ್ಶಾ ಸಂಕಲನ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಗ್ರಂಥಗಳು ಶಾಶ್ವತವಾದ, ಸನಾತನವಾದ, ಆಶನೀಯವಾದ ಪ್ರಕಾಶನವಾಗಿ ಬೆಳಗುತ್ತಿರುವ ದಿವ್ಯ ಜ್ಯೋತಿಯಾಗಿದ್ದು, ಭಾರತೀಯ ಸಂಸ್ಕೃತಿಯನ್ನು ಅನಂತದವರೆಗೂ ಬೆಳಗುತ್ತಿರುತ್ತವೆ. ಅಂತಹ ದಿವ್ಯ ಬೆಳಕನ್ನು ಸಾಹಿತಿ ತನ್ನ ಒಡಲಿ ಒಡಲಿನಲ್ಲಿ ಇಟ್ಟುಕೊಂಡಿದೆ ಎಂದರು.
ಬಹಳ ಅಂದ್ರೆ ಬಹಳ ಖುಷಿ ಆಗ್ತದ. ಇವತ್ತು ನಾವು ನೀವೆಲ್ಲರೂ ಸೇರಿಕೊಂಡು ಅದು ವಿಶೇಷವಾಗಿ ಮಾಡಿದ್ರೆ ಅದು ಬಹಳ ಹೆಮ್ಮೆ ಮತ್ತು ಅಭಿಮಾನ ಹೆಚ್ಚಿಸುವಂತಹ ಕಾರ್ಯಕ್ರಮ. ಹೀಗಾಗಿ ಸಮಾಜದ ಸ್ಪಂದನೆ, ಕಾಲದ ಸಾಕ್ಷಿ ಮತ್ತು ಓದುಗರ ಮನಸ್ಸನ್ನು ಗೆಲ್ಲುವ ಶಕ್ತಿ ಕೃತಿಗಳು, ನಾಡಿನ ಹೆಸರಾಂತ ಬರಹಗಾರರ ಲೇಖನಗಳು ಮತ್ತು ಇಂತಹ ಸಂದರ್ಭದಲ್ಲಿ ಅವೆಲ್ಲವೂ ಕೂಡ ಜನರ ಮನೆ ಮನೆಗಳಿಗೆ ತಲುಪಿ ಕನ್ನಡ ಸಾಹಿತ್ಯ ರಂಗ ಇನ್ನಷ್ಟು ಶ್ರೀಮಂತಗೊಳಿಸುವಲ್ಲಿ ಮೇಡಮ್ ಅವರು ಅದ್ಭುತವಾದಂತಹ ವಂದನೆ ಅರ್ಪಿಸಿ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ನಮಸ್ಕಾರ.
ಈ ವೇದಿಕೆ ಮೇಲೆ ದುರ್ಗಾ ಸಿಂಗ್ ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಹಾಗೂ ಉಪನ್ಯಾಸಕರಲ್ಲಿ ಸೇವೆಯನ್ನು.
ದಲಿತ ಸಾಹಿತ್ಯ ಸಮ್ಮೇಳನವನ್ನು ನಾಡಿನ.
ದಲಿತ ಸಾಹಿತ್ಯ ಪರಿಷತ್ ರಾಜ್ಯ ಘಟಕ ಗದಗ ಹಾಗೂ ರಾಯಚೂರು ಜಿಲ್ಲಾ ಘಟಕದ ಆಶ್ರಯದಲ್ಲಿ ಹನ್ನೊಂದನೇ ಅಖಿಲ ಭಾರತ ದಲಿತ ಸಾಹಿತ್ಯ ಸಮ್ಮೇಳನ ಡಿಸೆಂಬರ್ ಇಪ್ಪತ್ತು ಹಾಗೂ ಇಪ್ಪತ್ತೊಂದರಂದು ನಗರದ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ನಡೆಯಲಿದೆ ಎಂದು ರಾಜ್ಯ ದಲಿತ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ ಅರ್ಜುನ ಗೋಳಸಂಗಿ ಹೇಳಿದರು.
ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಜಯದೇವಿ ಗಾಯಕವಾಡ ಸರ್ವಾಧ್ಯಕ್ಷರಾಗಿ ಆಗಮಿಸಲಿದ್ದಾರೆ. ವಿಚಾರಗೋಷ್ಠಿ, ವಿಶೇಷ ಉಪನ್ಯಾಸ ಮತ್ತು ಸಂವಾದ, ಸಾಹಿತ್ಯ, ಸಾಂಸ್ಕೃತಿಕ ಕ್ಷೇತ್ರದ ಸಾಧಕರಿಗೆ ಪ್ರಶಸ್ತಿ ಪ್ರದಾನ, ವಿಶೇಷ ಗೌರವ ಸನ್ಮಾನ, ರಾಷ್ಟ್ರೀಯ ಪುಸ್ತಕ ಪ್ರಶಸ್ತಿ ಸನ್ಮಾನ ಹಾಗೂ ಕಲಾವಿದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ದಲಿತ ಹಾಗೂ ಬಿಜೆಪಿ ಮುಖಂಡರಾದ ರವೀಂದ್ರ ಜಾಲ್ದರ್ ಪರಿಷತ್ತಿನ ಧ್ವಜಾರೋಹಣ ನಡೆಯಲಿದೆ ಎಂದರು. ಡಿಸೆಂಬರ್ ಇಪ್ಪತ್ತರಂದು ಬೆಳಗ್ಗೆ ಎಂಟಕ್ಕೆ ಮಾಜಿ ಮಹಾನಗರ ಪಾಲಿಕೆ ಅಧ್ಯಕ್ಷರಾದ ನರಸಮ್ಮ ನರಸಿಂಹಲು ಮಾಡಿಗೇರಿ ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಲಿದ್ದಾರೆ.
ದಲಿತ ಸಾಹಿತ್ಯ ಸಮ್ಮೇಳನವನ್ನ ನಾಡಿನ ಬಹುದೊಡ್ಡ ಚಿಂತಕರಾಗಿರ್ತಕ್ಕಂಥ ಡಾಕ್ಟರ್ ಬರಗಳಾಗಿರ್ತಕ್ಕಂಥ ಡಾಕ್ಟರ್ ಎಲ್ ಹನುಮಂತಯ್ಯವರು ಮಾತಾಡ್ತಾರ.
ಜಯಣ್ಣ ಮುಖ್ಯ ಅತಿಥಿಯಾಗಿ ಜಯಣ್ಣ ಆಗಮಿಸಲಿದ್ದಾರೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ನಗರದ ಬಸವೇಶ್ವರ ವೃತ್ತದಿಂದ ರಂಗಮಂದಿರದವರೆಗೆ ಸಮ್ಮೇಳನ ಅಧ್ಯಕ್ಷ ಮೆರವಣಿಗೆ ನಡೆಯಲಿದೆ.
ಏನು ಅಂತ ಅನ್ನೋದನ್ನ ಎರಡು ಮೂರು ಮಾತುಗಳನ್ನು ನಾನು ಸಮೀಕರಿಸ್ತೀನಿ ಅಂತ ನಂತರ ತಮ್ಮ ಪ್ರಶ್ನೆಗಳಿಗೆ. ಈ ಸಂವಿಧಾನ ಭಾರತದ ಆಶಯದ ಹಿನ್ನೆಲೆಯಲ್ಲಿ ಇಡೀ ಎರಡು ದಿವಸ ಸಮ್ಮೇಳನ ಚರ್ಚೆ ಆಗ್ತದೆ. ಒಟ್ಟು ಆರು ಗೋಷ್ಠಿಗಳನ್ನು ನಾವು ಸಂಯೋಜನೆ ಮಾಡಿವಂತ ಇದರೊಳಗೆ ಸಂವಿಧಾನ ಭಾರತ ಕುರಿತು ವಿಶೇಷ ಉಪನ್ಯಾಸ ಮತ್ತು ಚರ್ಚೆ ನಡೆಯುತ್ತೆ. ಸರ್ವಾಧ್ಯಕ್ಷರ ಸಾಹಿತ್ಯ ಕುರಿತು ಒಂದು ಗೋಷ್ಠಿ ಇರುತ್ತೆ. ಎರಡು ಕವಿಗೋಷ್ಠಿಗಳನ್ನ ಮಹಿಳೆಯರ ಅಧ್ಯಕ್ಷ ಆದ ಕಾರಣಕ್ಕಾಗಿ ಒಂದು ಮಹಿಳಾ ಕವಿಗೋಷ್ಠಿಯನ್ನ ಮತ್ತೊಂದು ಪುರುಷ ಕವಿಗೋಷ್ಠಿಯ ಎರಡು ಕವಿಗೋಷ್ಠಿಗಳನ್ನ ಸಂಯೋಜನೆ ಮಾಡ್ಕೊಂಡಿವಿ. ಒಂದು ಸಂಕೀರ್ಣ ಗೋಷ್ಠಿ ಅದ. ಈ ಸಂಕೀರ್ಣ ಗೋಷ್ಠಿ ಒಳಗಡೆ ಇವತ್ತು ಪ್ರಚಲಿತ ಪ್ರಚಲಿತ ಇರತಕ್ಕಂಥ ಮೀಸಲಾತಿ ಆ ವಿಷಯ ಕುರಿತು ಒಬ್ಬ ವಿದ್ವಾಂಸ ಮಾತಾಡ್ತಾರ. ಅದಕ್ಕೊಂದು ಐದಾರು ಜನ ನಾಡಿನ ವಿದ್ವಾಂಸರು ಸಂವಾದಗಳು ಪಾಲ್ಗೊಳ್ತಾರೆ. ಮತ್ತೆ ನಮ್ಮ ದಲಿತ ಚಳುವಳಿಗೆ ಐವತ್ತು ವರ್ಷ ಆದ ಕಾರಣಕ್ಕಾಗಿ ಆ ಚಳುವಳಿ ಕುರಿತು ಒಬ್ಬರು ಸ್ನೇಹಿತರು ಮಾತಾಡ್ತಾರೆ. ಮತ್ತು ನಾವಿಲ್ಲಿ ಸಮ್ಮೇಳನ ಮಾಡ್ತಾ ಇರೋದ್ರಿಂದ ರಾಯಚೂರು ಜಿಲ್ಲೆಯ ದಲಿತ ಬಂಡಾಯ ಸಾಹಿತ್ಯ ಕುರಿತು ಕೂಡ ಒಬ್ಬರು ಸ್ನೇಹಿತರು ಮಾತಾಡ್ತಾರೆ. ಜೊತೆಗೆ ನಮ್ಮ ದಲಿತರ ಉದ್ಯೋಗ ಮತ್ತು ಶಿಕ್ಷಣ ಕುರಿತು ಒಬ್ಬರು ಸ್ನೇಹಿತರು ಮಾತಾಡ್ತಾರೆ. ಈ ರೀತಿ ಇದೊಂದು ಸಂಕೀರ್ಣ ಗೋಷ್ಠಿ ಈ ಸಮ್ಮೇಳನದೊಳಗೆ ನಾವು ಸಂಯೋಜನೆ ಮಾಡಿವಂತೆ. ಸಮ್ಮೇಳನದೊಳಗೆ ಪುಸ್ತಕ ಪ್ರದರ್ಶನ ಮತ್ತು ಮಾರಾಟ ಮಳಿಗೆಗಳ ವ್ಯವಸ್ಥೆ ಇರ್ತದ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತಾವ. ಸಮ್ಮೇಳನದ ವಿಶೇಷತೆಯಲ್ಲಿ ಒಂದು ಮಹತ್ವದ ಏನು ಅಂತಂದ್ರೆ ಪ್ರಶಸ್ತಿ ಪ್ರದಾನ. ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಹಿರಿಯರಿಗೆ ಗೌರವ ಪ್ರಶಸ್ತಿ ಪ್ರದಾನ, ವಿವಿಧ ರಾಷ್ಟ್ರೀಯ ಪ್ರಶಸ್ತಿಗಳನ್ನ, ಅದು ಸಾವಿತ್ರಿಬಾಯಿ ಫುಲೆ ಇರಲಿ, ಅಂಬೇಡ್ಕರ್ ಇರಲಿ, ಈ ತರ ಆಮಂತ್ರಣದಲ್ಲೆಲ್ಲ ವಿವರಣೆ ಇರುವುದರಿಂದ ವಿವಿಧ ರಾಷ್ಟ್ರೀಯ ಪ್ರಶಸ್ತಿಗಳು, ಅವು ಜೀವಮಾನದ ಸಾಧನೆಗೆ ಕೊಡ್ತಕ್ಕಂಥ ಪ್ರಶಸ್ತಿಗಳು. ಈ ರಾಯಚೂರು ವಿಶೇಷ ಸಮ್ಮೇಳನಕ್ಕಾಗಿ ನಾವು.
ಚಾಲನೆ ನೂರ ಐವತ್ತನೇ ರಾಷ್ಟ್ರ ಮಟ್ಟದ ರಸ
ವಿದ್ಯಾರ್ಥಿಗಳು ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಂಡು ಶಿಕ್ಷಣ ವ್ಯವಸ್ಥೆಯಲ್ಲಿರುವ ಕೊರತೆಗಳು, ತೊಂದರೆಗಳನ್ನು ಸವಾಲಾಗಿ ಸ್ವೀಕರಿಸಿ ಸಾಧನೆ ಮಾಡಲು ಮುಂದಾಗಬೇಕು. ವ್ಯವಸ್ಥೆಯಲ್ಲಿರುವ ತೊಂದರೆಗಳನ್ನು ಅಸ್ತ್ರವಾಗಿ ಬಳಸಿಕೊಂಡು ಯಶಸ್ಸನ್ನು ಗಳಿಸಬೇಕು ಎಂದು ಮಹಾನಗರ ಪಾಲಿಕೆ ಉಪ ಆಯುಕ್ತೆ ಸಂತೋಷಿ ರಾಣಿ ಹೇಳಿದರು. ಅವರಿಂದು ನಗರದ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರದಲ್ಲಿ ಜ್ಞಾನದರ್ಶಿನಿ ಶಿಕ್ಷಣ ಸಂಸ್ಥೆ ಹಾಗೂ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಕೇಂದ್ರ ವತಿಯಿಂದ ನೂರ ಐವತ್ತನೇ ಉಚಿತ ಸ್ಪರ್ಧಾತ್ಮಕ ಮಾದರಿ ಪರೀಕ್ಷೆಯ ಹಾಗೂ ರಾಜ್ಯದ ವಿವಿಧ ಇಲಾಖೆ ಹುದ್ದೆಗಳಿಗೆ ಆಯ್ಕೆಯಾದ ಆಕಾಂಕ್ಷಿಗಳಿಗೆ ಸನ್ಮಾನ ಕಾರ್ಯಕ್ರಮದ ಅಂಗವಾಗಿ ರಾಜ್ಯ ಮಟ್ಟದ ರಸಪ್ರಶ್ನೆ ಸ್ಪರ್ಧೆ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಭಾನುವಾರದಂದು ಮೋಜು ಮಸ್ತಿಗೆ ಮುಂದಾಗುವ ಇಂದಿನ ಯುವ ಪೀಳಿಗೆಯ ನಡುವೆ ಸಾಧಿಸಲು ಪ್ರಯತ್ನಿಸುತ್ತಿರುವ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ರಸಪ್ರಶ್ನೆ ಕಾರ್ಯಕ್ರಮ, ಸ್ಪರ್ಧಾತ್ಮಕ ಪರೀಕ್ಷೆಗಳ ಕುರಿತು ಜ್ಞಾನ ನೀಡುವ ಇಂತಹ ಕಾರ್ಯಕ್ರಮವನ್ನು ಆಯೋಜಿಸಿರುವುದು ದೊಡ್ಡ ಸಾಧನೆಯಾಗಿದೆ ಎಂದರು.
ಸ್ವಾಗತ ಮಾಡಲೇಬೇಕು. ಆಗಿರ್ತಕ್ಕಂಥ ನಿಮ್ಮೆಲ್ಲರೂ ವೇದಿಕೆಯ ಮುಂಭಾತ್ಮಕ ವಿದ್ಯಾರ್ಥಿಗಳಿಗೆ ವೇದಿಕೆ ಪರವಾಗಿ, ಕಾರ್ಯಕ್ರಮದ ಪರವಾಗಿ ಚಪ್ಪಾಳೆ ಮೂಲಕ ನಾನು ಸ್ವಾಗತವನ್ನು ಕೋರಲು ಇಷ್ಟಪಡ್ತೀನಿ. ಕಾರ್ಯಕ್ರಮದ ಮೊದಲನೇ ಹಂತ ನಮ್ಮ ನಾಡಗೀತೆಯನ್ನು ಹಾಡೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಶುಭ ಕೋರ ನಾನು ಕೇಳ್ಕೊತಾ ಇದ್ದೀನಿ.
ಇಲ್ಲಾಂದ್ರೆ ಸಂಡೇ ದಿನ ನೀವು ಏನ್ ಮಾಡ್ತಾ ಇದ್ರಿ ಅಂತ ಯೋಚನೆ ಮಾಡ್ತಾ ಇದ್ದೆ. ಏನ್ ಮಾಡ್ತಾ ಇದ್ರಿ? ಸಿನಿಮಾಗೆ ಹೋಗ್ತಿದ್ರಿ, ಕೆಲವೊಬ್ರು ಊಟಕ್ಕೆ ಹೋಗ್ತಿದ್ರಿ, ಮದುವೆ ಮದುವೆಗೆ ಹೋಗ್ತಿದ್ರಿ, ಪಾರ್ಟಿ ಮಾಡ್ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನ್ ಮಾಡ್ತಿದ್ರಿ?
ಡೌನ್ ಮಾಡಿ, ಸ್ವಲ್ಪ ಡೌನ್ ಮಾಡಿರಿ ಮೈಕ್. ಹ್ಞೂ ಹ್ಞೂ.
ಏನ್ ಮಾಡ್ತಿದ್ರಿ? ಮೊಬೈಲ್ ನೋಡ್ಕೊಂಡು ಕೂರ್ತಿದ್ರೆ ಇಲ್ಲ? ಹ್ಮ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಮೊಬೈಲ್ ಏನೇನ್ ಅದಾವ ಅದ್ರೊಳಗೆ. ಇತ್ತೀಚಿನ ಮಕ್ಕಳಂತೂ ಪೂರ್ತಿ ಅಪ್ಡೇಟೆಡ್ ಇದ್ದಾರೆ. ನನ್ನ ಮಗ ಇದ್ದಾನೆ, chat G P T, A I use ಮಾಡೋದು ಅದೆಲ್ಲ ಮಾಡ್ತಾ ಇರ್ತಾನೆ. ಮೊಬೈಲ್ ನೋಡ್ಬಾರ್ದು ಅಂತಾನೆ ಅವ್ನಿಗೆ ಹಾಸ್ಟೆಲ್ ಬಿಟ್ಟಿನ ಒಯ್ದು ಅಂತ ಪರಿಸ್ಥಿತಿ ಇದೆ. ಹಾಗಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿ ಇಷ್ಟು ಜನನ ಮನೆಯಿಂದ ಈ ಎಲ್ಲ ವೇಸ್ಟ್ ಕೆಲಸ ಬಿಡಿಸ್ಕೊಂಡು ಇಲ್ಲಿ ಕರ್ಕೊಂಬಂದು ಕೂತಾರಲ್ಲ, ಈ ಜ್ಞಾನ ದರ್ಶಿನಿ ಸಂಸ್ಥೆ, ಶಿಕ್ಷಣ ಸಂಸ್ಥೆ ಮತ್ತು ಅವರ ಆಯೋಜಕರಿಗೆ ತುಂಬಾ ಧನ್ಯವಾದ ಹೇಳ್ತೇನೆ ಮನದಾಳದಿಂದ. ಇವತ್ತಿನ ಕಾಲದಲ್ಲಿ ನೀವಂತೂ ಮಕ್ಕಳು ಹೇಗಿದ್ದೀರಿ ಅಂದ್ರೆ ತಂದೆ ತಾಯಿ ಮಾತು ಕೇಳಲ್ಲ, ಅಕ್ಕ ಅಣ್ಣದವ್ರ ಮಾತು ಕೇಳಲ್ಲ, ಟೀಚರ್ಸ್ ಮಾತು ಅರ್ಧಂಬರ್ಧ ಕೇಳ್ತಿರೋ ಏನೋ ಆ ತರ ಇದ್ದೀರಿ. ಅಂತವ್ರೆಲ್ಲ ಹಿಡ್ಕೊಂಬಂದು ಇಲ್ಲಿ ಕೂರ್ಸೋದು ದೊಡ್ಡ ಸಾಧನೆ ರೀ. ಹಾಗೆ ಒಂದು ಗುಂಪು ಹೇಗಿದೆ ಅಂದ್ರೆ ತುಂಬಾ ಮಹತ್ವಾಕಾಂಕ್ಷಿಗಳಿದ್ದಾರೆ. ನಾವೇನ್ ಓದ್ತಿದ್ವಿ ನಮ್ಗಿಂತ ಜಾಸ್ತಿ ಒಂದ್ ಪಟ್ಟು ಜಾಸ್ತಿ ಓದೋರಿದ್ದಾರೆ. ನಾವು ಟೆಂತ್ ಅಲ್ಲಿ ಏಯ್ಟಿ ಫೈವ್ ತಗೊಳ್ಳಿಕ್ ಕಷ್ಟ ಪಡ್ತಾ ಇದ್ರೆ ಹಂಡ್ರೆಡ್ ಹಂಡ್ರೆಡ್ ತಗೊಳಕ್ ಕಷ್ಟ ಪಡೋದು ಒಂದು ಗುಂಪಿದೆ. ಸ್ವತಃ ಸ್ವ ಇಚ್ಛೆಯಿಂದ ಓದೋರು ಇದ್ದಾರೆ, ಪೇರೆಂಟ್ಸ್ ಫೋರ್ಸಿಗೆ ಓದೋರು ಇದ್ದಾರೆ. ಅದೇ ರೀತಿಯಾಗಿ ಸುಮ್ಮನೆ ಟೈಮ್ ಪಾಸ್ ಮಾಡಿಕೊಂಡು ಜೀವನನ ಅದೇ ಸಿಲ್ಲಿ ರೀತಿಯಲ್ಲಿ ಕಳೆಯೋರು ಕೂಡ ಇದ್ದಾರೆ. ಹಾಗಾಗಿ ಈಗ ಕೆಲವೊಂದು ನಾನು ಇಲ್ಲಿ ಬಂದ ತಕ್ಷಣ ಚರ್ಚೆ ಮಾಡ್ತಾ ಇದ್ದೆ ಅವರು ಸರ್ ಜೊತೆ, ನಮ್ಮ ಶಿಕ್ಷಣ ವ್ಯವಸ್ಥೆನೇ ಒಂಥರ ಆ, ತಳಪಾಯ ಇಲ್ಲದ ವ್ಯವಸ್ಥೆ ಇದೆ. ಇದರಲ್ಲಿ ನಮ್ಮ ಮಕ್ಕಳು ದಿಕ್ಕು ತಪ್ಪಿ ಹೋಗ್ತಾ ಇದ್ದಾರೆ. ಶಿಕ್ಷಣ ವ್ಯವಸ್ಥೆಯಲ್ಲಿ ಹೇಗಾಗಿದೆ ಅಂದ್ರೆ, ನಾನು ಮುಂಚೆ ಪಿ ಯು ಲೆಕ್ಚರರ್ ಇದ್ದಾಗ ಮಾರ್ಕ್ಸ್ ಕಾಪಿ ಮಾಡೋದೆಲ್ಲ ನೋಡಿದ್ದೀನಿ, ಬಹಳ ವಿರೋಧ ಮಾಡಿದ್ದೀನಿ ಅಂತೆಲ್ಲ ಮಾತಾಡ್ತಾ ಇದ್ದೆ. ಇದೇ ಶಿಕ್ಷಣ ವ್ಯವಸ್ಥೆಯಲ್ಲಿ ಇದ್ದುಕೊಂಡೇ ಈಗ ಪಾರಾಗ್ಬೇಕು. ಅನಿವಾರ್ಯ ಶಿಕ್ಷಣ ವ್ಯವಸ್ಥೆ ಚೇಂಜ್ ಆಗ್ಲಿಕ್ಕೆ ಇನ್ನೂ ಐವತ್ತು ವರ್ಷ ಆಗ್ಬೋದು, ನೂರು ವರ್ಷ ಆಗ್ಬೋದು. ಇದೇ ಶಿಕ್ಷಣ ವ್ಯವಸ್ಥೆಯಲ್ಲಿ ಇದ್ದುಕೊಂಡೇ ನೀವೆಲ್ಲರೂ ಕೂಡ ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೊಳ್ಬೇಕು, ಮಾನವೀಯ ಮೌಲ್ಯಗಳನ್ನ ಗಳಿಸ್ಕೊಳ್ಬೇಕು. ಅದರ ಜೊತೆಗೆ ನೀವು ಇಡೀ ಜೀವನವನ್ನ ತುಂಬಾ ಯಶಸ್ವಿಯಾಗಿ ನೆಮ್ಮದಿಯಿಂದ ಕಳಿಬೇಕು ಅನ್ನೋದು ಒಂದು ಉದ್ದೇಶ ಇದೆ. ಈಗ ಆ, ನಂದು ಒಂದ್ ಸ್ವಲ್ಪ ಹಿಸ್ಟ್ರಿ ಕೂಡ ಹೇಳ್ತೇನೆ ನಿಮ್ಗೆ. ನನ್ನ ಹೆಸರು ಸಂತೋಷ್ ರಾಣಿ. ನಾನು ಚಿತ್ತಾಪುರ್ ತಾಲೂಕು, ಕಲಬುರಗಿ ಜಿಲ್ಲೆ ಒಂದು ಹಳ್ಳಿ ಅಲ್ಲೂರು ಅಬ್ಬಿ ಅಂತ ಗ್ರಾಮ, ಕುಗ್ರಾಮ ಪೂರ್ತಿ ಅದು. ಹುಟ್- ಹುಟ್ಟಿದ್ದು ಬೆಳೆದಿದ್ದೆಲ್ಲ ಚಿತ್ತಾಪುರ್ ತಾಲೂಕಲ್ಲೇ. ಕರ್ನಾಟಕದಲ್ಲಿ ಎರಡನೇ ದೊಡ್ಡ ತಾಲೂಕು ಆಗಿದ್ರು ಕೂಡ ಅದು ಸೈಜ್ ನಲ್ಲಿ ಮಾತ್ರ ದೊಡ್ಡದಿತ್ತು. ಇಂದಿಗೂ ಕೂಡ ಅಲ್ಲಿ ಒಳ್ಳೆ ಫೆಸಿಲಿಟೀಸ್ ಇಲ್ಲ. ಅಂತ ಒಂದು ಟೈಮ್ನಲ್ಲಿ ಎಂಟನೇ ಕ್ಲಾಸಿಗೆ ಬಂದ ತಕ್ಷಣ ಮದುವೆ ಮಾಡುವಂತ ಕಾಲ ಇತ್ತು ನಮ್ದು. ಯಾರು ನಮ್ಗ ಇಷ್ಟಪಟ್ಟು ಓದು ಅಂತ ಹೇಳ್ತಿರ್ಲಿಲ್ಲ, ತಂದೆ ತಾಯಿ ಸಮೇತ ಓದಿಲ್ಲ. ನಾನು ಡಿಗ್ರಿವರೆಗೂ ಎಲ್ಲ ಸರ್ಕಾರಿ ಶಾಲೆಗಳಲ್ಲೇ ಓದಿದ್ದು.